ಇವತ್ತು ಕಳೆದುಕೊಂಡು ಬಿಟ್ರಿ ಇಡೀ ರಾಮದುರ್ಗ ಅಷ್ಟೇ ಅಲ್ಲ ಇಡೀ ರಾಜ್ಯನ ಇವತ್ತು ಎಲ್ಲೋ ಒಂದು ಕಡೆ ದುಃಖದಾಗದ ಸೊ ಇನ್ನೊಂದು ಕಡೆ ನಿಮ್ಮ ಕುಟುಂಬದಲ್ಲಿ ಮತ್ತೆ ಎರಡು ಸಾವುಗಳಾಗಿದಾವೆ ಅವ್ರ ಪರಿಸ್ಥಿತಿ ಹೆಂಗೆ ಅವರು ಕೂಡ ಅವರ ಚಿಕ್ಕಪ್ಪನ ಮಕ್ಕಳು ಈರಣ್ಣ ಬಿಳಿಗಿ ಅಂತಂದು ದೊಡ್ಡವರು ಶಂಕರ್ ಬಿಳಿಗಿ ಅಂತಂದು ಸಣ್ಣವರು ಅವರು ಕೂಡ ಈ ಒಂದು ಅಪಘಾತದಲ್ಲಿ ಮೃತಪಟ್ಟಾರೆ ಅದ್ರ ಜೊತೆಗೆ ಅವರ ಮಹಂತೇಶ್ ಬೆಳಿಗ್ಗೆ ಅವರ ಬಾಲ್ಯ ಸ್ನೇಹಿತ ಈರಣ್ಣ ಶಿರಸಂಗಿ ಅಂತಂದು ಅವು ಕೂಡ ಲೇಟಾಗಿ ಒಂದು ಸ್ವಲ್ಪ ಅವರು ಮರಣ ಹೊಂದ್ಯಾನ ಇದು ಒಂದು ಈ ಒಂದು ದುಃಖ ರಾಮದುರ್ಗ ತಾಲೂಕಿಗೆ ಭಾಳ ಒಂದು ಬಹಳಷ್ಟು ಶಂಕರ ಒಂದು ತಿಂಗಳ ಹಿಂದಷ್ಟೇ ಅವಳಿ ಮಕ್ಕಳಿಗೆ ತಂದೆ ಆಗಿದ್ರು ಅನ್ನುವಂಥದ್ದನ್ನು ಕೂಡ ಅವಳಿ ಮಕ್ಕಳಿಗೆ ಆಗಿದ್ರು ಇನ್ನೂ ನಾಮಕರಣ ಮಾಡಿ ಇನ್ನೂ ನಾಮಕರಣ ಮಾಡಿಲ್ಲ ಜನನಾದಾಗ ಎಲ್ಲ ಊರು ತುಂಬ ಅವರು ಪೇಡೆ ಹಂಚಿದ್ರು ಎಲ್ಲರಿಗೂ ನೂರ ಐವತ್ತು ಕೆ ಜಿ ಪೇಡೆ ಹಂಚಿದ್ರು ಸಂತ ಸಂಭ್ರಮದಿಂದ ಬಹಳಷ್ಟು ಇವತ್ತು ದುಃಖ ಸೊ ಇವತ್ತಿನ ಯಾವ ರೀತಿಯಾಗಿ ಪೂಜೆ ಪುರಸ್ಕಾರ ಆಗಿರ್ಬೋದು ನಾವು ಮಾಡಬೇಕಾದ್ರೆ ವೀರಶೈವ ಲಿಂಗಾಯತ ವೀರಶೈವ ಲಿಂಗಾಯತ ಸಂಪ್ರದಾಯಂತೆ ಮಾಡುವಂಥ ಪದ್ಧತಿ ನಮ್ಮದು ಆ ಪ್ರಕಾರವಾಗಿ ಎಲ್ಲ ಹಿರಿಯರ ಇದರ ಮೇರೆಗೆ ಒಪ್ಪಿಗೆ ಮೇರೆಗೆ ಅದನ್ನು ಆಕ್ಸಿಡೆಂಟ್ನಲ್ಲಿ ಆಗೋದನ್ನು ಅಪಘಾತದಲ್ಲಿ ಆಗಿದ್ದು ಅಂದ್ರೆ ಅವರಿಗೆ ಅಗ್ನಿಸ್ಪರ್ಶೆ ಮಾಡೋದರಿಂದ ಅದೊಂದು ನಿರ್ಣಯ ಮಾಡಿದ್ದಾರೆ ಸಾಹೇಬ ಸದಾಶಮ ಎಲ್ಲಾರನೂ ಒಂದೇ ಅಲ್ಲಿ ಪಂಚಗಟ್ಟಿ ಮಠವರ ಕ್ರೀಡಾಂಗಣದಲ್ಲಿ ಅದನ್ನ ಅಂತಿಮ ದರ್ಶನಕ್ಕೆ ಎಲ್ಲರು ಕೊಡ್ತಾರೆ ಆಮೇಲೆ ಎಲ್ಲರೂ ಮುಕ್ತವಾಗಿ ತಾಯಿಯವರ ಸ್ಥಾನದಲ್ಲಿ ಅವ್ರೆಲ್ಲರಿಗೂ ಮುಕ್ತ ಹೋಗಿಕೊಡುವಂತೆ ಅಷ್ಟೇ ಅಂತ್ಯಕ್ರಿಯೆ ಟೈಮ್ದಾಗ ಪೂಜೆ ಮಂಗಳಾರತಿ ಮಾಡ್ತೀವಿ ಮಾಡಿ ಕೈ ಜನ ಐತಿಲ್ಲ ಪೂಜೆ ಮಾಡಿ ವೀರಶೈವಗಳ ವಿಧಿವಿಧಾನಗಳನ್ನು ಮಾಡಿ ಏತಿಲ್ಲ ಅವ್ರ ಸಾಹೇಬರ ಆಸೆ ಏನೈತಲ್ಲ ಅಗ್ನಿ ಆಹುತಿ ಇತ್ತು ಸಲುವಾಗಿ ಏನೈತಿಲ್ಲ ಅವ್ರು ಅಗ್ನಿಯೇ ಮಾಡಂತ ಯಾರು ಈಗ ಮೂರು ಮಂದಿದು ಕುಡಿಯೇ ಮತ್ತು ಇದು ಆಕ್ಸಿಡೆಂಟ್ ಬೇರೆ ಆಗೈತಿ ಅದ್ರ ಸಂಬಂಧವಾಗಿ ಏನೈತಿಲ್ಲ ಅವ್ರದ್ದು ಅಗ್ನಿನೇ ಮಾಡಬೇಕಂತೆ ಮಾಡಬೇಕಾದಾಗ ವೀರಶೈವ ಲಿಂಗಾಯತ ವೀರಶೈವ ಲಿಂಗಾಯತ ಸಂಪ್ರದಾಯ ಅಂತೆ ಮಾಡುವಂಥ ಪದ್ಧತಿ ನಮ್ಮದು ಆ ಪ್ರಕಾರವಾಗಿ ಎಲ್ಲ ಹಿರಿಯರ ಇದ್ರ ಮೇರೆಗೆ ಒಪ್ಪಿಗೆ ಮೇರೆಗೆ ಅದನ್ನು ಆಕ್ಸಿಡೆಂಟ್ನಲ್ಲಿ ಆಗೋದನ್ನು ಅಪಘಾತದಲ್ಲಿ ಆಗಿದ್ದು ಅಂದ್ರೆ ಅವರಿಗೆ ಅಗ್ನಿಸ್ಪರ್ಶ ಮಾಡೋದ್ರಿಂದ ಅದೊಂದು ನಿರ್ಣಯ ಮಾಡಿದ್ದಾರೆ ಸಾಹೇಬ ಎಲ್ಲರನ್ನು ಒಂದೇ ಅಲ್ಲಿ ಪಂಚಗಟ್ಟಿ ಮಠ ಅವರ ಕ್ರೀಡಾಂಗಣದಲ್ಲಿ ಅದನ್ನ ಅಂತಿಮ ದರ್ಶನಕ್ಕೆ ಎಲ್ಲರು ಕೊಡ್ತಾರೆ ಆಮೇಲೆ ಎಲ್ಲರೂ ಮುಕ್ತವಾಗಿ ತಾಯಿಯವರ ಸ್ಥಾನದಲ್ಲಿ ಅವರೆಲ್ಲರಿಗೂ ಮುಕ್ತ ಟೈಮ್ದಾಗ ಪೂಜೆ ಮಂಗಳಾರತಿ ಮಾಡ್ತೀವಿ ಮಾಡಿ ಕಾಯಿಸಿ ಏನೈತಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಿ ವೀರಶೈವಗಳ ವಿಧಿವಿಧಾನಗಳನ್ನು ಮಾಡಿ ಐತೆಲ್ಲ ಅವ್ರ ಸಾಹೇಬರ ಆಸೆ ಏನೈತಲ್ಲ ಅಗ್ನಿ ಆವತಿ ಇತ್ತು ಅದರ ಸಲುವಾಗಿ ಏನೈತಲ್ಲ ಅವ್ರು ಅಗ್ನಿಯೇ ಅಂತ ಯಾರ ಈಗ ಮೂರು ಮಂದಿದ ಕೂಡ ಮತ್ತು ಇದು ಆಕ್ಸಿಡೆಂಟ್ ಬೇರೆ ಆಗೈತಿ ಅದ್ರ ಸಂಬಂಧಾಗ ಏನೈತಿಲ್ಲ ಅವ್ರದ್ದು ಅಗ್ನಿನೇ ಮಾಡ್ಬೇಕಂತ ಹೇಳಿ ಇದು ಸದ್ಯ ಈಗ ಈ ಈ ಒಂದು ಮೂರು ಸಾವು ಏನಾಗಿದೆ ಎಲ್ಲರೂ ಕೂಡ ಅಪಘಾತದಲ್ಲಿ ಸಾವಾಗಿರುವಂಥ ಕಾರಣಕ್ಕಾಗಿ ಎಲ್ರಿಗೂ ಕೂಡ ಅಗ್ನಿಸ್ಪರ್ಶದ ಮೂಲಕ ಅಂತ್ಯ ಸಂಸ್ಕಾರವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಅದರ ಜೊತೆಗೆ ಈ ಒಂದು ಸಾವಿನಲ್ಲಿ ಮತ್ತೋರ್ವ ಈರಣ್ಣ ಅನ್ನೋರು ಕೂಡ ಅವರ ಸ್ನೇಹಿತರು ಮೃತಪಟ್ಟಿರುವಂಥದ್ದು ಸೊ ಒಟ್ಟಾರೆ ನಾಲ್ಕು ಸಾವು ಈ ಒಂದು ಭಾಗದ ಜನರನ್ನ ನಿಜಕ್ಕೂ ಎಲ್ಲೋ ಒಂದು ಕಡೆ ಅವರ ಆಕ್ರಂದನ ಮುಗುಲಿ ಮುಟ್ಟುವಂತೆ ಮಾಡಿರುವಂಥದ್ದು ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇ ಮನೆ ಟಿವಿ ನೈನ್ ಬೆಳಗಾವಿ